ಎಲ್ರಿಗೂ ನಮಸ್ಕಾರ. ಭಾರತ್ ಮಾತಾ ಕಿ. ಯಾರ್ಯಾರಿಗೆ ಬಾಯಿ ಮತ್ತೆ ಕೈ ಎರಡೂ ಇದೆಯೋ ಅವರು ಜೋರಾಗಿ ಕೂಗ್ಬೇಕು ಮತ್ತೆ ಕೈ ಸಮೇತ ಮೇಲೆ ಕೆತ್ತಿ ನಮ್ಮ ಜೈಕಾರನ ಹಾಕ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ, ಇಂಕಿಲಾಬ್ ಇಂಕಿಲಾಬ್. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಬಹುಶಃ ಈ ರೀತಿಯಾದಂತಹ ಘೋಷಣೆಗಳನ್ನ ನಾವು ಎಪ್ಪತ್ತೆಂಟು ಅಥವಾ ಎಪ್ಪತ್ತೊಂಬತ್ತನೇ ವರ್ಷ ಹಿಂದಿನ ದಿನಗಳಲ್ಲಿ ನಾವು ಹಾಕಕ್ಕೆ ಇಷ್ಟರ ಮಟ್ಟಿಗೆ ನಮಗೆ ಸ್ವಾತಂತ್ರ್ಯ ಇರಲಿಲ್ಲ ಅನ್ನೋದ ಮೂಲ ಉದ್ದೇಶನೇ ಇವತ್ತು ನಾವು ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತೇಳಿ ಇಷ್ಟು ಸಂತೋಷವಾಗಿ, ಇಷ್ಟು ಹುಮ್ಮಸ್ಸಾಗಿ, ಇಷ್ಟೊಂದು ವೈಭವೀಕರಣವಾಗಿ ನಾವು ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಸ್ವತಂತ್ರವಾಗಿದ್ದೀವಿ ಅಂತ ಹೇಳುವಂಥ ದಿನ. ಅದರ ಜೊತೆ ಜೊತೆಗೆ ಅದಕ್ಕೆ ಕಾರಣೀಭೂತರಾದಂತಹ ಅನೇಕ ಮಹನೀಯರನ್ನ ನಾನಿಲ್ಲಿ ನೋಡ್ತಾ ಇದ್ದೆ. ಬಹುಶಃ ಇಷ್ಟೊಂದು ಜನ ಫ್ರೀಡಮ್ ಫೈಟರ್ನ ತಮ್ಮ ವೇಷಭೂಷಣಗಳ ಮುಖಾಂತರ ತಂದಿಲ್ಲಿ ನಿಲ್ಲಿಸಿ ಅವರ ವಾಕ್ಯಗಳನ್ನು, ಅದು ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಹೀಗೆ ಈ ದೇಶದ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಉದ್ದಗಲಕ್ಕೂ ಯಾರೆಲ್ಲ ತಮ್ಮ ಜೀವನವನ್ನೇ ಈ ಸ್ವತಂತ್ರಕ್ಕೋಸ್ಕರ ಮುಡುಪಾಗಿಟ್ರಂತಲ್ಲ, ಅಂತಹ ಮಹನೀಯರನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ನಾವೆಲ್ಲ ಇವತ್ತು ಬಹಳ ಉತ್ಕೃಷ್ಟವಾದಂತಹ ಜೀವನವನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣೀಭೂತರಾದಂಥವ್ರನ್ನ ನೆನೆಯೋದಿದೆಯಲ್ಲ, ಇದೇ ನಮಗೆ ಸ್ವತಂತ್ರ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಈ ದೇಶ ಹಲವಾರು ರೀತಿಯಾದಂತಹ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಬಂದಿರತಕ್ಕಂಥದ್ದು, ಅದು ಮಹಾತ್ಮ ಗಾಂಧೀಜಿಯವರ ಹೋರಾಟದ ಪ್ರತಿಫಲ. ಇವತ್ತು ನಾವು ಯಾರನ್ನ ನೆನೆಸ್ಕೊಂಡಿಲ್ಲ ಅಂದ್ರೂ ಸಹ ಪ್ರತಿ ದಿನ ನಮ್ಮ ತಂದೆ ತಾಯಿಗಳನ್ನ ನಾವು ಎಷ್ಟರ ಮಟ್ಟಿಗೆ ಜ್ಞಾಪಿಸ್ಕೊಂತೀವೋ ಅಷ್ಟೇ ಮಟ್ಟಿಗೆ ನಾವು ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನ ಜ್ಞಾಪಿಸ್ಕೋಬೇಕಂದ್ರೆ ಅದು ಮಹಾತ್ಮ ಗಾಂಧೀಜಿಯವರನ್ನ ಸದಾ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಅಂತಹ ಒಬ್ಬ ದೂರದೃಷ್ಟಿ ಇದ್ದಂತಹ ಅಂತಹ ಒಬ್ಬ ತತ್ವಜ್ಞಾನಿ ತನ್ನೆಲ್ಲ ವೈಭವ ಜೀವನವನ್ನು ತ್ಯಾಗ ಮಾಡಿ, ಅವರು ಆಫ್ರಿಕನ್ ಖಂಡದಲ್ಲಿದ್ದರು, ಬಹಳ ಉತ್ಕೃಷ್ಟವಾದಂತಹ ಜೀವನ ಮಾಡ್ತಾ ಇದ್ರು, ಬಹಳ ಸುಭದ್ರವಾದಂತಹ ಒಂದು ಜೀವನ ಶೈಲಿಯಲ್ಲಿದ್ದಂತಹ ವ್ಯಕ್ತಿ ತನ್ನೆಲ್ಲ ವೈಭವಗಳನ್ನು ಬದಿಗೆ ಸೇರಿಸಿ ಕೇವಲ ಈ ದೇಶಕ್ಕೆ ಸ್ವತಂತ್ರ ಕೊಡಿಸ್ಬೇಕಾಗಿ ಒಬ್ಬ ಫಕೀರನಾಗಿ ತುಂಡುಡುಗೆಯಲ್ಲಿ ಇಡೀ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ತನ್ನ ಜೀವನವನ್ನು ಸಮರ್ಪಣೆಯಾಗಿ ಮಾಡಿ ಕೊನೆಗೆ ಸಾಯ್ಬೇಕಾದ್ರೂ ಸಹ ಏ ರಾಮ್ ಅಂತ ಸತ್ತಂತ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದು ಮಹಾತ್ಮ ಗಾಂಧಿ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕು. ಅವ್ರನ್ನ ಪ್ರತಿನಿತ್ಯ ಸ್ಮರಿಸ್ಬೇಕು. ಅದಕ್ಕೆ ಅವ್ರನ್ನ ನಾವು ರಾಷ್ಟ್ರಪಿತ ಅಂತ ನಾವು ಸಹ ಕರಿಬೇಕಾಗ್ತದೆ. ಕೇವಲ ಗಾಂಧಿಯಿಂದ ಮಾತ್ರ ಸ್ವತಂತ್ರ ಸಿಗ್ತಾ? ಖಂಡಿತ ಇಲ್ಲ. ಈ ದೇಶಕ್ಕೆ ಕ್ರಾಂತಿಕಾರಿಗಳು ಇದ್ರು, ಮತ್ತೆ ಇನ್ನೊಂದು ವರ್ಗನೂ ಸಹ ಇತ್ತು. ಎರಡು ಎರಡು ಕೈ ಕೂಡಿದ್ರೆ ಚಪ್ಪಾಳೆ ಅನ್ನೋ ರೀತಿಯಲ್ಲಿ ಒಂದು ಕಡೆ ಸುಭಾಷ್ ಚಂದ್ರ ಬೋಸ್ ಅಂತ ಮತ್ತು ಅವರ ತಂಡ ಯಾವ ರೀತಿಯಾದಂತಹ ಉಗ್ರ ಹೋರಾಟಗಳನ್ನು ಮಾಡಿದ್ರೆ ಈ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಡಬಹುದು ಅಂತೇಳಿ ಕಾಲ ಕಾಲಕ್ಕೆ ಬ್ರಿಟಿಷರ ಮೇಲೆ ಅಗಲಿತವಾದಂತಹ ಶ್ರಮ ಹಾಕಿ ಹೋರಾಟವನ್ನು ಮಾಡ್ತಾ ಇದ್ರು. ಅಷ್ಟೇ ದೃಷ್ಟಿಕೋನದಲ್ಲಿ ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಚಳುವಳಿಯ ಮುಖಾಂತರ ದೇಶದ ಕಟ್ಟ ಕಡೆಯ ವ್ಯಕ್ತಿಯಲ್ಲೂ ತಲುಪಿ ಅವರಿಗೆ ಯಾವ ರೀತಿಯಾದಂಥ ಮನವರಿಕೆಯನ್ನು ಮಾಡಿಕೊಟ್ರೆ ಈ ದೇಶಕ್ಕೆ ಸ್ವತಂತ್ರವನ್ನು ಕೊಡಬಹುದು ಅಂತೇಳಿ ಬಹಳ ಪೂರ್ವಗ್ರಹವಾಗಿ, ವ್ಯವಸ್ಥಿತವಾಗಿ, ಸಮಚಿತ್ತವಾಗಿ ಈ ದೇಶದ ಜನರನ್ನು ತಲುಪಲು ಯಶಸ್ವಿಯಾದಂತಹ ವ್ಯಕ್ತಿ ಮಹಾತ್ಮ ಗಾಂಧಿ ಅಂತ ಹೇಳಿದ್ರೆ ನಾವು ತಪ್ಪಾಗಲಾರದು. ಬಂಧುಗಳೇ, ಇವತ್ತು ನಾವು ಇಷ್ಟೆಲ್ಲ ವೈಭವೀಕರಿಸಿ ಸಾವಿರಾರು ಜನ ಇರ್ತಕ್ಕಂತಹ ಈ ದೇಶದಲ್ಲಿ, ಕೋಟ್ಯಾಂತರ ಜನ ಇರ್ತಕ್ಕಂಥ ದೇಶದಲ್ಲಿ ನಾವೆಲ್ಲ ಅಖಂಡತೆಯನ್ನು ಭಾಸ ಪ್ರತಿಪಾದಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಒಂದೇ ಒಂದು ಅಡಿಯಲ್ಲಿ, ಅದು ಕೇಸರಿ, ಬಿಳಿ, ಹಸಿರು ಎಂಬ ಈ ಒಂದು ಫ್ಲಾಗಿನ ಮಧ್ಯೆ ನಿಂತು ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಯಾವುದೇ ಧರ್ಮದ ವ್ಯಕ್ತಿಗಳಾದ್ರೂ ಸಹ ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತೀಯರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಬರ್ತಾ ಇರ್ತಕ್ಕಂಥದ್ರಿಂದ ಇವತ್ತು ಈ ದೇಶ ಬಹಳ ಸುಭದ್ರವಾಗಿದೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಾದ್ರೂ ಸಹ ಭಾರತೀಯ ಅಂತ ಹೇಳ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗ್ತದೆ. ಇವತ್ತು ಬೇ ದೇಶದ ಬೇರೆ ಬೇರೆ ಉತ್ತುಂಗಕ್ಕೆ ಈ ದೇಶದಲ್ಲಿ ಇರ್ತಕ್ಕಂಥವ್ರು ಜರ್ಮನ್ ಇರ್ಬೋದು, ಜಪಾನ್ ಇರ್ಬೋದು, ಅಮೆರಿಕ ಇರ್ಬೋದು, ಹೀಗೆ ಅನೇಕ ದೇಶಗಳಲ್ಲಿ ಇವತ್ತು ಭಾರತೀಯರು ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಅವರು ಕಟ್ಟ ಕಡೆಯಾಗಿ ಅವರು ಎಲ್ಲಿ ಯೋಚನೆ ಮಾಡ್ತಾರೆ ಅಂದ್ರೆ, ನಾನೊಬ್ಬ ಭಾರತೀಯ ಅಂತ ಬಹಳ ಹೆಮ್ಮೆಯಿಂದ ಯೋಚನೆ ಮಾಡ್ಕೊಳ್ಳೋಂಥ ಸುಭದ್ರ ಸ್ಥಿತಿಗೆ ಇವತ್ತು ನಾವು ಬಂದು ನಿಂತಿದ್ದೀವಿ ಅಂದ್ರೆ ಅದಕ್ಕೆ ಈ ದೇಶದಲ್ಲಿ ಅನೇಕ ಮಹನೀಯರ ಕೊಡುಗೆಗಳಿದೆ. ಆ ಎಲ್ಲ ಕೊಡುಗೆಗಳನ್ನು ನೀಡಿದಂಥವ್ರನ್ನು ಸಹ ನಾವು ಜ್ಞಾಪಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅಂತಹ ಒಂದು ಪೂರಕವಾದಂತಹ ದಿನನೇ ನಮಗೆ ಈ ಸ್ವತಂತ್ರೋತ್ಸವ. ಈ ಸ್ವತಂತ್ರೋತ್ಸವ ಇದೆಯಲ್ಲ, ಇದು ಕೇವಲ ಯಾರೋ ನಾಲ್ಕಾರು ಮಕ್ಕಳು, ನಾಲ್ಕಾರು ಕುಟುಂಬಗಳು ಆಚರಣೆ ಮಾಡ್ಕೊಳ್ಳುವಂಥದ್ದಲ್ಲ. ಈ ದೇಶದಲ್ಲಿ ಭಾರತೀಯನಾಗಿ ಹುಟ್ಟಿದಂತಹ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಆಗ್ಬೇಕು. ಇನ್ನು ನಾವು ಆ ಮಟ್ಟಕ್ಕೆ ತಲುಪಿಲ್ಲೇನೋ ಅಂತ ಅನೇಕ ಸರಿ ಅನ್ಸುತ್ತೆ. ನೀವು ಜರ್ಮನ್ ಅಥವಾ ಜಪಾನ್ ದೇಶಗಳನ್ನ ಮುಂದಿಟ್ಕೊಂಡು ನೋಡಿದಂಥ ಸಂದರ್ಭದಲ್ಲಿ, ರಾಷ್ಟ್ರದ ಹಿತದೃಷ್ಟಿ ಬಂದಂಥ ಸಂದರ್ಭದಲ್ಲಿ, ರಾಷ್ಟ್ರೀಯತೆ ಹಿತದೃಷ್ಟಿ ಬಂದಂಥ ಸಂದರ್ಭದಲ್ಲಿ, ನಮ್ಮವರು ಅನ್ನೋ ಒಂದು ಹಿತದೃಷ್ಟಿ ಬಂದಂಥ ಸಂದರ್ಭದಲ್ಲಿ ನಾವು ಇನ್ನು ಆ ಮಟ್ಟಕ್ಕೆ ಎಲ್ಲೋ ರೀಚ್ ಆಗ್ಲಿಲ್ಲ. ಇವತ್ತು ನಾವು ನಾನೂರು ಪೇರೆಂಟ್ಸ್ ಇದೀವಿ ಅಂದ್ರೆ, ನನಗೆ ಇಲ್ಲಿ ಎಂಟುನೂರು ಜನ ನಾವು ಸ್ಕೂಲ್ ಡೇ ಮಾಡಿದಂಥ ಸಂದರ್ಭದಲ್ಲಿ ನಾನೂರು ಮಕ್ಕಳಿದ್ರೆ ಸಾವಿರ ಪೇರೆಂಟ್ಸ್ ಕೂತಿರ್ತಾರೆ. ಯಾಕೆ ಅಂದ್ರೆ ನನ್ನ ಮಗು ಡ್ಯಾನ್ಸ್ ನೋಡಕ್ ಬಂದಿರ್ತಾರೆ. ಆ ರೀತಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಪೇರೆಂಟ್ಸ್ ಏನಾದ್ರು ಬಂದಿದ್ರೆ ಬಹುಶಃ ನನ್ಗಿಂತ ನಾನು ಅದಕ್ಕೆ ತೃಪ್ತಿ ಪಡುವಂಥದ್ದು, ನಾನು ಸ್ಕೂಲ್ ಡೇಗೆ ಬಂದ್ರು ಪೇರೆಂಟ್ಸ್ ಅನ್ನೋ ತೃಪ್ತಿ ಪಡೋದಕ್ಕಿಂತ ಇಂಡಿಪೆಂಡೆನ್ಸ್ ಡೇ ಬಂದು ರಿಪಬ್ಲಿಕ್ ಡೇಗೆ ಬಂದು ಆ ಸಂತಸವನ್ನ ಹಂಚ್ಕೊಳ್ಳೋದಿದೆಯಲ್ಲ, ಅದು ನಮಗೆ ನಿಜವಾದಂಥ ಸ್ವಾತಂತ್ರ್ಯ. ಆ ರೀತಿಯಾದಂಥ ಸ್ವಾತಂತ್ರ್ಯ ಬೇಕು. ನನ್ನ ಮಗು ಡ್ಯಾನ್ಸ್ ಆಡೋದು ನೋಡೋಕ್ಕೋಸ್ಕರ ಒಂದು ಶಾಲೆಗೆ ಹೋಗೋದಲ್ಲ, ಆದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮಹನೀಯರನ್ನ ಪರಿಚಯ ಮಾಡ್ಕೊಡೋದಿಲ್ಲ. ಒಬ್ಬ ಮಗು ಬಂದು ಇಲ್ಲಿ ನಿಂತಿ ನಾನು ಅಂಬೇಡ್ಕರ್ನ ಪ್ರತಿರೂಪ ಅಂತೇಳಿ ಬಹಳ ಧೈರ್ಯವಾಗಿ ಎದೆ ತಟ್ಟಿ ಹೇಳ್ಕೊಳ್ಳೋದಿದೆಯಲ್ಲ, ನಾನು ಶಿವಾಜಿಯ ಪ್ರತಿರೂಪ, ನಾನು ಶಿವಾಜಿಯ ಪಾತ್ರವನ್ನು ನಿರ್ವಹಿಸಿ ಶಿವಾಜಿಯ ತಾಯಿಯನ್ನ ನಾನು ಜಿಜಾಬಾಯಿಯಾಗಿ ಯಾವ ರೀತಿ ನಡೆಸ್ಕೊ ನಾನು ಬೆಳೆಸ್ತೀನಿ ಅಂತೇಳಿ ವೇದಿಕೆ ಮೇಲೆ ಬಂದು ಹೇಳೋದಿದೆಯಲ್ಲ, ಇದು ಆದರ್ಶವಾಗಬೇಕಾಗುತ್ತೆ. ಈ ರೀತಿಯಾದಂತಹ ಆದರ್ಶಗಳನ್ನ ಮಕ್ಕಳನ್ನೇ ತಮ್ಮ ಮನೆ ಮನೆಯಿಂದ ನಾವು ಇದು ಕೇವಲ ಪ್ರಾತ್ಯಕ್ಷಿಕ ಅಷ್ಟೇ. ಈ ಪ್ರಾತ್ಯಕ್ಷಿಕದಿಂದ ಮಗು ಏನೋ ಬಹಳ ದೊಡ್ಡ ಬದಲಾವಣೆ ಆಗ್ಬಿಡುತ್ತೆ ಅಂತ ನಾನೇನು ಅನ್ಕೊಳ್ಳಲ್ಲ. ಆದ್ರೆ ಇದನ್ನ ತಮ್ಮ ಮನೆ ಮನೆಗಳಲ್ಲೂ ಸಹ ತಮ್ಮ ಪ್ರತಿದಿನದ ಜೀವನ ಶೈಲಿಯಲ್ಲಿ ಮಗುನ ಯಾವ ರೀತಿ ಬೆಳೆಸಬೇಕು ಅನ್ನೋದಕ್ಕೆ ಈ ರೀತಿಯಾದಂಥ ವೇಷಭೂಷಣಗಳ ಮುಖಾಂತರ ಅವರು ಯಾವ ರೀತಿ ತಮ್ಮ ಜೀವನ ಶೈಲಿಯನ್ನು ನಡೆಸಿದ್ರು, ಈ ದೇಶಕ್ಕೆ ತಮ್ಮ ಜೀವನವನ್ನು ಯಾವ ರೀತಿಯಾಗಿ ಸಮರ್ಪಣೆಯನ್ನ ಮಾಡಿದ್ರು, ಅವರ ಶ್ರಮ ಏನು ಅನ್ನೋದನ್ನ ಮಕ್ಕಳನ್ನ ಮಕ್ಕಳ ಮುಖಾಂತರ ತಾವು ಕಲಿಯುವಂಥ ಸುಸಂದರ್ಭ ಯಾವುದಾದ್ರೂ ಇದ್ರೆ ಅದು ಶಾಲಾ ಮಟ್ಟದಲ್ಲಿ. ನಾವು ಶಾಲೆಗಳಲ್ಲಿ ಯಾವತ್ತಾದ್ರೂ ನಾಲ್ಕು ಹಿತನುಡಿಗಳನ್ನ ಕಲ್ತ್ಕೊಂಡಿದ್ವಿ ಅಂದ್ರೆ ಅನೇಕ ವೇದಿಕೆಗಳನ್ನ ಅದನ್ನ ಹೇಳಕ್ ಬಹಳ ಇಷ್ಟಪಡ್ತೀವಿ. ಇವತ್ತು ಇಲ್ಲೊಬ್ಬ ಹುಡುಗ ಹಿಂದಿಲ್ ಭಾಷಣ ಮಾಡ್ದ, ಬಹುಶಃ ಈ ದೇಶದ ಪ್ರಧಾನಮಂತ್ರಿಗಳಿಗಿಂತ ಉತ್ಕೃಷ್ಟವಾದಂತಹ ಭಾಷಣ ಮಾಡ್ದ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಅಷ್ಟರ ಮಟ್ಟಿಗೆ ಅವನ ಭಾಷೆ ಸುಸಜ್ಜಿತವಾಗಿತ್ತು. ಅವನು ಬಳಸಿದಂತಹ ಹಿಂದಿಯ ಪದಗಳು ಒಂದೇ ಒಂದು ಅಂಗ್ರೇಜಿ ಪದಗಳನ್ನು ಬಳಸ್ತೀರ, ಬಹಳ ಸುಸಜ್ಜಿತವಾಗಿ ತನ್ನ ಸರಳತೆ ಸರಳ ಸರಳೀಕೃತ ಬ ಹಿಂದಿಯಿಂದ ಬಹಳ ಉತ್ಕೃಷ್ಟವಾದಂತಹ ಭಾಷಣ ಮಾಡ್ದ. ಹಾಗೆ ಕನ್ನಡದಲ್ಲೂ ಮಾತಾಡಿದಂಥ ಮಕ್ಕಳು ಅಷ್ಟೇ. ಅಂದ್ರೆ ಅವರ ಭಾಷಾ ಶೈಲಿ ಯಾವ ರೀತಿ ತಮ್ಮ ಮುಂದಿನ ಜೀವನಕ್ಕೆ ಉಪಯೋಗ ಆಗುತ್ತೆ ಅನ್ನೋದಕ್ಕೆ ಈ ರೀತಿಯಾದಂಥ ವೇದಿಕೆಗಳು ನಾಂದಿ ಆಗ್ಬೇಕು. ನನಗೂ ಅಷ್ಟೇ ಯಾವುದೋ ಒಂದು ಶಾಲೆಯಲ್ಲಿ ಈ ರೀತಿಯಾದಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾವು ಇವತ್ತು ಈ ರೀತಿಯಾದಂಥ ಸಮಾರಂಭಗಳಲ್ಲಿ ಧೈರ್ಯವಾಗಿ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಪ್ರತಿ ಮಗುವಿನ ಜೀವನ ಎಲ್ಲಿ ರೂಪುಗೊಳ್ಳುತ್ತೆ ಅಂದ್ರೆ ಕೇವಲ ಶಾಲೆಯ ನಾಲ್ಕು ಗೋಡ ಮಧ್ಯೆ ಆ ಮಗು ತನ್ನ ಜೀವನ ಶೈಲಿಯನ್ನು ಉತ್ಕೃಷ್ಟಗೊಳಿಸ್ಕೊಳ್ಳುತ್ತೆ ಅನ್ನೋದು ಬಹಳ ತಪ್ಪು. ತನ್ನ ಎಲ್ಲ ಯಾವ ರೀತಿ ತನ್ನ ಸಹಪಾಠಿಗಳ ಜೊತೆ ಪ್ರತಿನಿತ್ಯ ಮಗುನ ಹೊಡಿಬೇಕು, ಬೈಬೇಕು, ಚೇಷ್ಟೆ ಮಾಡಬೇಕು, ಈ ರೀತಿಯಾದಂಥ ಅನೇಕ ವಿಧವಾದಂಥ ಆಕ್ಟಿವಿಟಿನ ಯಾವುದಾದ್ರೂ ಒಂದು ಮಗು ಮಾಡಿದೆ ಅಂದ್ರೆ ಅದು ತನ್ನ ಸಂಪೂರ್ಣವಾದಂಥ ಶಾಲಾ ದಿನಗಳನ್ನ ಅನುಭವಿಸ್ತಾ ಇದೆ ಅಂತ ಅರ್ಥ. ನನ್ನ ಮಗುನ ಯಾರೋ ಪಕ್ಕದಲ್ಲಿ ಹೊಡೆದ್ಬಿಟ್ರು, ನನ್ನ ಮಗುನ ಯಾರೋ ಚ ಅಲ್ಲ, ಅದು ತಮ್ಮ ಜೀವನದ ಹಂಗ. ಅದು ಹಂಗಾದ್ರೆ ಮಾತ್ರ ಮಗು ಸಂಪೂರ್ಣ ಆಗ್ತದೆ. ಇಲ್ಲಾಂದ್ರೆ ಯಾರೋ ಇನ್ಯಾವುದೋ ಒಂದು ಸಂದರ್ಭ ಬಂದಾಗ ಯಾರೋ ತಮ್ಮನ್ನು ಸುಮ್ಮನೆ ಟಚ್ ಮಾಡಿದ್ರು ಸಹ ಅದನ್ನು ಎದುರಿಸುವಂತ ಶಕ್ತಿ ಕೂಡ ಇರಲ್ಲ ಮಕ್ಕಳಿಗೆ. ಹಾಗಾಗಿ ಮಕ್ಕಳ ಬಗ್ಗೆ ನಾವು ಅತಿಯಾದ ಕಾಳಜಿ. ಇತ್ತೀಚೆಗೆ ಮನೆಯಿಂದ ಆಚೆ ಹೋದ್ರೆ ಸೈಕಲ್ ಗುದ್ಬಿಡುತ್ತಾ, ಗಾಡಿ ಗುದ್ಬಿಡುತ್ತಾ, ನಾವೆಲ್ಲ ಬೀದಿ ಬೀದಿಯಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಸೀಬೆ ಹಣ್ಣಿನ ಮರದ ಮೇಲೆ ಹತ್ತಿ ಕೂತಿ ಸೀಬೆ ಹಣ್ಣು ಕಿತ್ಕೊಬಂದು ತಿಂತಾ ಇದ್ದಂಥ ಕಾಲ. ಇವತ್ತು ಮರದ ಮೇಲೆ ಸೀಬೆ ಹಣ್ಣು ಕೀಳೋದು ಬೇಡ, ಪಕ್ಕದಲ್ಲಿರೋ ಅಂಗಡಿಗೆ ಕಳಿಸಿ ಸೀಬೆ ಹಣ್ಣು ತಗೊಬರೋಂಥ ಪರಿಸ್ಥಿತಿ ಕೂಡ ಇಲ್ಲ. ಇವತ್ತು ಆನ್ಲೈನಲ್ಲೇ ನಿಮ್ಮ ಮನೆಗೆ ಅದು ನಿಮ್ಗೆ ಏನ್ ಬೇಕೋ ಅದನ್ನು ತಂದು ಕೊಡೋಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ಹಾಗಾಗಿ ಮಕ್ಕಳಿಗೆ ಫ್ರೀಡಮ್ ಕೊಡಿ, ಆದರೆ ಯಾವ ರೀತಿಯಾದಂಥ ಫ್ರೀಡಮ್, ಆ ಯಾವ ಫ್ರೀಡಮ್ ಕೊಡ್ತೀವಿ ಅನ್ನೋ ಕಲ್ಪನೆ ಸಹ ನಮ್ಗಿರ್ಬೇಕು. ಮಕ್ಕಳನ್ನ ಇತಿಮಿತಿಯಾಗಿ ಬೆಳೆಸ್ತಾ ಇದ್ದೀವಿ ಸರಿ, ಆ ಇತಿ ಮತ್ತೆ ಮಿತಿಗಳ ಮಧ್ಯೆ ಅಂತರ ಇದೆಯಲ್ಲ ಅದನ್ನ ನಾವು ಅರ್ಥಕೊಂಡಿರ್ಬೇಕು. ಆ ಇತಿ ಮತ್ತು ಮಿತಿ ಎರಡೂ ವ್ಯತ್ಯಾಸ ಆದ್ರೆ ಅದರ ಅದರ ಜೀವನದ ಗತಿ ವ್ಯತ್ಯಾಸ ಆಗ್ಬಿಡುತ್ತೆ. ಹಾಗಾಗಿ ನಾವು ಏನು ಇವತ್ತು ಸ್ವತಂತ್ರೋತ್ಸವನ ಆಚರಣೆ ಮಾಡ್ತಾ ಇದೀವಿ, ಇದು ಬಹಳ ಅರ್ಥಪೂರ್ಣ. ಈ ದೇಶದಲ್ಲಿ ಇತ್ತೀಚೆಗೆ ಕಾಶ್ಮೀರದಲ್ಲಿ ಒಂದು ಅಟ್ಯಾಕ್ ಆಯ್ತು, ನಿಮಗೆಲ್ಲ ಗೊತ್ತಿರ್ಬೋದು, ಸಿಂಧೂರ್ ಅಂತೇಳಿ. ಅಲ್ಲಿ ರೆಪ್ರೆಸೆಂಟೇಟಿವ್ ಮಾಡಿದ್ರು, ಕುರೇಶಿ ಮತ್ತೆ ಅವರ ತಂಡ, ಆ ತಂಡದಲ್ಲಿ ಇದ್ದಂಥವ್ರು ಮೂರು ಜನ ಮಹಿಳೆಯರು. ನಾವೆಲ್ಲ ಬಹಳ ಚೆನ್ನಾಗಿ ಅರ್ಥ ಮಾಡಬೇಕು. ಕುರೇಶಿ ಅಂಡ್ ತಂಡದಲ್ಲಿದ್ದಂಥವ್ರು ಮೂರು, ಒಂದು ಹಿಂದೂ, ಒಂದು ಮುಸ್ಲಿಂ, ಒಂದು ಕ್ರೈಸ್ತ. ನಾವು ಈ ದೇಶಕ್ಕೆ, ಈ ದೇಶದ ಪ್ರಧಾನಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಯಾವ ರೀತಿ ಸಂದೇಶ ಕೊಟ್ಟರು ಅಂದ್ರೆ, ಈ ದೇಶಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಇವು ಮೂರು ಜನ ಈ ದೇಶದ ಸಮಚಿತ್ತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಆ ಆರ್ಮಿ ಆಫೀಸರ್ಗಳ ಮುಖಾಂತರ ಪ್ರೆಸ್ ಬ್ರೀಫ್ ಅಲ್ಲಿ ಕೊಟ್ರಲ್ಲ, ಅದು ಈ ದೇಶದ ಹೆಮ್ಮೆ. ಈ ದೇಶದ ನಾಡು, ನುಡಿ, ಜಲ ಯಾವುದೇ ವಿಚಾರ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆಯನ್ನ ನಾವು ತುಂಬಿಕೊಂಡಾಗ ಮಾತ್ರ ಈ ಸ್ವತಂತ್ರೋತ್ಸವಕ್ಕೆ ಅರ್ಥ ಬರುತ್ತೆ. ಅರ್ಥಪೂರ್ಣವಾದಂಥ ಸ್ವತಂತ್ರವನ್ನು ನಾವು ಆಚರಿಸ್ದಂಗಾಗುತ್ತೆ. ನಮಗೆ ಕುವೆಂಪು ಒಂದು ಮಾತು ಹೇಳ್ತಾರೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ. ಅವರು ಮೊದಲೇ ಹೇಳೋದು ಜೈ ಭಾರತ ಜನನೀಯ ತನುಜಾತೆ, ಭಾರತಿನೇ ನನಗೆ ತಾಯಿ, ಆಮೇಲೆ ನನಗೆ ಕನ್ನಡ. ಆ ರೀತಿಯಾದಂಥ ಆದರ್ಶಗಳನ್ನ ಪಾಲಿಸ್ಕೊಂಡು ಹೋಗುವಂಥವ್ರು ನಾವು. ಹಾಗಾಗಿ ಈ ದೇಶಕ್ಕೆ ಎಷ್ಟರ ಮಟ್ಟಿಗೆ ನಾವೆಲ್ಲರೂ ಸಮರ್ಪಣಾ ಭಾವದಿಂದ ಇದೀವಿ, ಈ ದೇಶದ ವಿಚಾರ ಬಂದಂಥ ಸಂದರ್ಭದಲ್ಲಿ, ಅಖಂಡತೆಯ ವಿಚಾರದಲ್ಲಿ ನಾವೆಲ್ಲ ಸಮಚಿತ್ತವಾಗಿ ಈ ದೇಶದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ನಾವು ಎಪ್ಪತ್ತೆಂಟನ್ನು ದಾಟಿ ಎಪ್ಪತ್ತೊಂಬತ್ತಕ್ಕೆ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ವಿಶ್ವದ ಅಗ್ರಗಣ್ಯ ದೇಶದ ಸಾಲಿನಲ್ಲಿ ಭಾರತ ನಿಲ್ಲುವಂತಾಗಬೇಕಾದ್ರೆ ಇವತ್ತಿನ ಯುವ ಜನತೆ ಮತ್ತೆ ಇಂದಿನ ಜನತೆ ಎರಡು ಒಟ್ಟೊಟ್ಟಿಗೆ ಸಾಗಿದಾಗ ಮಾತ್ರ ಈ ದೇಶಕ್ಕೆ ಒಂದು ಕ್ರಾಂತಿಕಾರಿಕ ಶಕ್ತಿ ಬರ್ತದೆ. ಆ ಶಕ್ತಿಯೇ ನಮ್ಮೆಲ್ಲರ ಯುಕ್ತಿಯ ಮುಖಾಂತರ ಶಕ್ತಿಯನ್ನು ಬೆಳೆಸ್ಕೊಳ್ಳುವಂತಾಗೋಣ ಅಂತ ಈ ಸಂದರ್ಭದಲ್ಲಿ ಮಾತಾಡ್ತಾ, ಈ ಸ್ವತಂತ್ರೋತ್ಸವ ಕೇವಲ ನಮ್ಮ ನಿಮ್ಮ ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲ, ಇದು ವೈಭವೀಕರಿಸಿಕೊಳ್ಳುವಂತಹ ಸಂದರ್ಭ, ವಿಜೃಂಭಣೆಯಿಂದ ಆಚರಿಸುವಂತಹ ಸಂದರ್ಭ. ಆ ಹೆಮ್ಮೆಯ ಸಂದರ್ಭವನ್ನ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲ ಕುಟುಂಬಗಳಲ್ಲೂ ಕೇಸರಿಯನ್ನ ಮನೆಯಲ್ಲಿ ಮಾಡಿ ಸವಿಯುವ ಮುಖಾಂತರ ನಾವು ಆಚರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು. ಎರಡು ಮಾತನ್ನ ನಾನು ಈ ನಮ್ಮ ವೇದಿಕೆಗೆ ಇವತ್ತು ಮುಖ್ಯ ಅತಿಥಿಗಳಾಗಿ ಇತಿ ಅವರು ಮೂಲತಃ ಬಾಗಲಕೋಟೆಯವರು, ಬಾಗಲಕೋಟೆಯಿಂದ ನಮ್ಮ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ಗೆ ಇತ್ತೀಚೆಗೆ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾರೆ. ಅವರನ್ನ ನಾನು ಆಹ್ವಾನ ಮಾಡಿದೆ, ಸರ್ ಬನ್ನಿ, ನಿಮ್ಮ ಒಂದು ಅನುಪ ಉಪಸ್ಥಿತಿ ಇರಲಿ ನಮ್ಮ ಶಾಲೆಗೆ ಅಂತೇಳಿ. ಬಹಳ ಖುಷಿಯಿಂದ ಇವತ್ತು ಅನೇಕ ಕಾರ್ಯಕ್ರಮಗಳ ಮಧ್ಯೆ ನಮ್ಮ ಜೊತೆ ಶ್ರೀಯುತ ಸಂಜೀವ್ ಸರ್ ಅವರು ಬಂದಿದ್ದಾರೆ. ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ಬಹಳ ಕಟ್ಟ ಕಡೆಯ ವ್ಯಕ್ತಿಗಳೇ ಅನೇಕ ಹುದ್ದೆಗಳಿಗೆ ಹೋಗಿರೋದು. ಅದು ನಮಗೆ ಗೊತ್ತಿರುವಂಥ ಸಂದರ್ಭದಲ್ಲಿ ಒಬ್ಬ ಪೇಪರ್ ಮಾರ್ತ್ ಆಗ್ತಾ ಇದ್ದಂತಹ ಅಬ್ದುಲ್ ಕಲಾಂ ಇಂದ ಹಿಡಿದು ಇವತ್ತಿನ ಸಂಜೀವ್ರವ್ರಿಗೂ ಸಹ ಕಟ್ಟ ಕಡೆಯ ಗ್ರಾಮ, ಒಂದು ತಾಂಡಾದಿಂದ ಬಂದು ಇವತ್ತು ಬೆಂಗಳೂರಂತ ನಗರದಲ್ಲಿ ತನ್ನ ಇಲಾಖೆಯಲ್ಲಿ ಉತ್ಕೃಷ್ಟವಾದಂಥ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬಹುಶಃ ಅವರು ಇತ್ತೀಚೆಗೆ ಅವರ ಅಭ್ಯಾಸ ನಡೀತಾ ಇದೆ, I P S ಆಗೋ ದಿಕ್ಕಿನಲ್ಲಿದ್ದಾರೆ, ಎಕ್ಸಾಮ್ ಬರೆದಿದ್ದಾರೆ, ರಿಸಲ್ಟ್ ವೇಟಿಂಗ್ ಅಲ್ಲಿ ಇದ್ದಾರೆ. ಕಟ್ಟ ಕಡೆಯ ವ್ಯಕ್ತಿಗಳು ಶ್ರಮ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಅವರ ಬ ಅವರ ಮನಸ್ಥಿತಿ ಮತ್ತೆ ಅವರ ವಿಚಾರಧಾರೆಗಳನ್ನು ತಿಳ್ಕೊಂಡಂಗೆ ಅರ್ಥ ಆಗ್ತದೆ. ಇಂತಹ ಮಹನೀಯರಿಂದ ಈ ದೇಶ ಇನ್ನಷ್ಟು ಉತ್ಕೃಷ್ಟ ಆಗಲಿ, ನಮ್ಮೆಲ್ಲರ ಭಾವನೆಗಳು ಈ ದೇಶದ ಪರಂಪರೆಗೆ, ಇತಿಹಾಸಕ್ಕೆ ಮನ್ನಣೆ ಸಿಗುವಂತ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಈ ದೇಶದ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಅರಿತು ಬಹಳ ಸುಸಜ್ಜಿತವಾಗಿ ಆಯೋಜನೆ ಮಾಡಿದಂಥ ಎಲ್ಲ ಶಿಕ್ಷಕರಿಗೂ, ಪ್ರಾಂಶುಪಾಲರಿಗೂ, ಮತ್ತೊಮ್ಮೆ ಮತ್ತೆ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಬಾಯ ಬಾಯ ಪಾಲ್ಗೊಂಡಂತಹ ನನ್ನ ಪ್ರೀತಿಯ ಪುಟಾಣಿ ಮಕ್ಕಳಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.